ಸಚಿವಾಲಯ.
ಸ- ಸನ್ಮಾನ್ಯ ಸಭಾಧ್ಯಕ್ಷ, ಪ್ರಶ್ನೆ ಸಂಖ್ಯೆ ಐವತ್ನಾಲ್ಕನ್ನ ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರನ್ನ ಕೇಳಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಆ, ಶಾಲಾ ಶಿಕ್ಷಣ ಸಚಿವರ ಪರವಾಗಿ ನಾನು ಉತ್ತರ ಕೊಡ್ತಾ ಇದ್ದೀನಿ. ಉತ್ತರವನ್ನ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷೆ, ಉತ್ತರವ ಒದಗಿಸಿದ್ದಾರೆ. ಇದು ಅಸಮರ್ಪಕವಾಗಿದೆ. ಪ್ರಾಥಮಿಕ ಪ್ರ- ಮತ್ತು ಪ್ರೌಢ ಶಾಲೆಗಳಲ್ಲಿ ಪ್ರಸ್ತುತ ಒಂದನೇಯಿಂದ ಐದನೇ ತರಗತಿವರೆಗೆ ಮೂವತ್ತು ಶಿಕ್ಷಕ ಮೂವತ್ತು ವಿದ್ಯಾರ್ಥಿಗಳಿಗೆ ಒಬ್ಬರಂತೆ ಮತ್ತು ಆರು ಏಳು ಎಂಟಕ್ಕೆ ಮೂವತ್ತೈದು ಮಕ್ಕಳಿಗೆ ಒಬ್ಬ ಶಿಕ್ಷಕರಂತೆ ನೇಮಿಸತಕ್ಕಂಥದ್ದು ಇಲ್ಲಿಂದನೂ ನಡ್ಕೊಂಡ್ ಬಂದಿರತಕ್ಕಂಥದ್ದು. ನಾನು ಕೇಳಿರ್ತಕ್ಕಂಥದ್ದು ಬರೀ ನಾಲ್ಕೇ ಶಾಲೆಗೆ ಕೇಳಿರ್ತಕ್ಕಂಥದ್ದು. ನಾಲ್ಕು ಶಾಲೆಗೆ ಐವತ್ತಾರು ಶಿಕ್ಷಕರು ಇಲ್ಲ ಅಂತಂದ್ರೆ ಒಂದು ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರದಲ್ಲಿ ಇನ್ನ ಏಳೆಂಟು ಶಾಲೆಗೆ ನಾನು ಕೇಳಿಲ್ಲ. ಪ್ರಮುಖವಾದ ಸುಮಾರು ನಲವತ್ತ ಎಂಟು ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿರ್ತಕ್ಕಂಥ ಶಾಲೆ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಶಾಲೆನಲ್ಲಿ ಎಂಟು ಜನ ಶಿಕ್ಷಕರು ಇಲ್ಲ. L K G U K ಜಿಗೆ ಎಲ್ ಕೆ ಜಿನಲ್ಲಿ ನೂರ ಐವತ್ತು ಜನ ಇದ್ದಾರೆ, ಯು ಕೆ ಜಿನಲ್ಲಿ ನೂರ ಐವತ್ತು ಜನ ಇದ್ದಾರೆ. ಬರೀ ಇಬ್ರು ಶಿಕ್ಷಕರನ್ನ ಮಾತ್ರ ಕೊಟ್ಟಿದ್ದಾರೆ, ಆಯಾಗಳನ್ನ ಕೊಟ್ಟಿಲ್ಲ. ಒಟ್ಟು ಐವತ್ತ ಆರು ಜನ ಶಿಕ್ಷಕರು ನಾಲ್ಕು ಶಾಲೆಗೆ ಇಲ್ಲ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ಶಿಕ್ಷಣ ಇಲಾಖೆ ಯಾವ ರೀತಿ ಕೆಲಸ ಮಾಡ್ತಿದೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಇನ್ನ ಎಸ್ ಎಲ್ ಸಿ ಹೈಸ್ಕೂಲ್ಗೆ ಎಪ್ಪತ್ತು ಮಕ್ಕಳಿಗೆ ಒಬ್ರು ಶಿಕ್ಷಕರನ್ನ ಕೊಟ್ರೆ ಯಾವ ರೀತಿ ನಾವು ಫಲಿತಾಂಶವನ್ನ ತರ್ಬೋದು ಅಂತಕ್ಕಂಥದ್ದು ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಎಪ್ಪತ್ತು ಮಕ್ಕಳಿಗೆ ಒಬ್ರು ಶಿಕ್ಷಕರನ್ನ ಕೊಟ್ಟೆ ಒಂದು ಕೊಠಡಿಯನ್ನ ಕೊಟ್ರೆ ನಮ್ಗೆ ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ಫಲಿತಾಂಶ ಯಾವ ರೀತಿ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾನು ಕೇಳ ಬಯಸ್ತೇನೆ. ಮತ್ತೆ ಇಪ್ಪತ್ನಾಲ್ಕು ಇಪ್ಪತ್ತ ಐದರಲ್ಲಿ ಪ್ರಾಥಮಿಕ ಶಾಲೆಗೆ ಮೂವತ್ತೈದು ಅತಿಥಿ ಶಿಕ್ಷಕರನ್ನ ನೇಮಿಸ್ಕೊಂಡಿದ್ದು, ಪ್ರೌಢಶಾಲೆಗೆ ಒಂಬತ್ತು ಸಾವಿರದ ಇಪ್ಪತ್ತೆಂಟು ಶಿಕ್ಷಕರನ್ನ ನೇಮಿಸ್ಕೊಂಡಿದ್ದು ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಈ ವರ್ಷ ಪ್ರಾಥಮಿಕ ಶಾಲೆಗೆ ಮೂವತ್ನಾಲ್ಕು ಸಾವಿರದ ಇಪ್ಪತ್ತೇಳು, ಪ್ರೌಢಶಾಲೆಗೆ ಒಂಬತ್ತು ಸಾವಿರದ ನಾನೂರ ತೊಂಬತ್ತ ನಾಲ್ಕು ತೊಂಬತ್ತೊಂಬತ್ತು ಶಿಕ್ಷಕರನ್ನ ನೇಮಿಸ್ಕೊಂಡಿದ್ದೀವಿ ಅಂತಕ್ಕಂಥದ್ನ ಇಲ್ಲಿ ಕೊಟ್ಟಿದ್ದಾರೆ, ಉತ್ತರವನ್ನ ಕೊಟ್ಟಿದ್ದಾರೆ. ಈಗಾಗಲೇ ಶಾಲೆಗಳು ಪ್ರಾರಂಭ ಆಗಿ ಎರಡೂವರೆ ತಿಂಗಳು ಕಳೀತಾ ಬಂದಿದೆ ಕಳೀತಾ ಬಂದಿದೆ. ಇನ್ನ ಅವ್ರಿಗೆ ಪೇಮೆಂಟ್ ಆಗಿಲ್ಲ, ಟೀಚರ್ಸ್ಗೆ ಪೇಮೆಂಟ್ ಆಗಿಲ್ಲ. ಕೊಡ್ತಕ್ಕಂಥದ್ದು ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು. ಬಿ ಎ ಮಾಡಿದ್ದಾರೆ, ಬಿ ಎಸ್ ಸಿ ಮಾಡಿದ್ದಾರೆ, ಬಿ ಕಾಮ್ ಮಾಡಿದ್ದಾರೆ, ಬಿ ಎಡ್ ಮಾಡಿದ್ದಾರೆ, ಡಬಲ್ ಡಿಗ್ರಿ ಮಾಡಿದ್ದಾರೆ, ಟ್ರಿಪಲ್ ಮಾಡಿದ್ದಾರೆ. ಅವರು ಕೊಡ್ತಾ ಇರ್ತಕ್ಕಂಥದ್ದು ಹನ್ನೆರಡು ಸಾವಿರ ಸಂಬಳವನ್ನ ವರ್ಷದಲ್ಲಿ ಎರಡು ಬಾರಿ ಮಾತ್ರ ಕೊಡ್ತಾರೆ, ಒಂದು ಡಿಸೆಂಬರ್ ಅಲ್ಲಿ ಮತ್ತು ಒಂದು ಮಾರ್ಚ್ ಅಲ್ಲಿ. ಅವರು ಮನೆ ಬಾಡಿಗೆ ಕಟ್ತಾರ, ಅವರ ಕುಟುಂಬನ ಸಾಕ್ತಾರ. ಇದು ನೂರು ಇನ್ನೂರು ಜನದ ಭವಿಷ್ಯ ಅಲ್ಲ, ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರ ಭವಿಷ್ಯ ಇವತ್ತು ಅಡಗಿರ್ತ ಅಡಗಿರ್ತಕ್ಕಂಥದ್ದು ಇದನ್ನ.
ಪ್ರತಿ ತಿಂಗಳು ಸಂಬಳ ಯಾವ್ದಕ್ಕೆ ಕೊಡಕ್ಕಾಯ್ತಿಲ್ಲ? ಸರ್ಕಾರದಲ್ಲಿ ಹಣ ಇಲ್ವಾ? ಇಲಾಖೆನಲ್ಲಿ ಹಣ ಇಲ್ವಾ?
ಆಯ್ತು ಆಯ್ತು ಹೇಳ್ತಾರೆ.
ಇಲಾಖೆನ ಇಲ್ಲ ಇಲಾಖೆ ಹೇಳ್ತೀನಿ, ಆಮೇಲೆ ಉತ್ತರ ಕೊಡ್ಲಿ, ಆಮೇಲೆ ಉತ್ತರ ಕೊಡ್ಲಿ ಅಧ್ಯಕ್ಷರೇ. ಇದು ನಾನು ಒಬ್ಬನ ಪ್ರಶ್ನೆ ಅಲ್ಲ, ಇನ್ನೂರ ಇಪ್ಪತ್ನಾಲ್ಕು ಶಾಸಕರ ಪ್ರಶ್ನೆ ಇದರಲ್ಲಿ ಇದರಲ್ಲಿ ಅಡಗೆ ಇದು ಅಡಗಿದೆ. ನಾನು ಒಬ್ಬಂದು ನಾನು ಸಂಪೂರ್ಣವಾಗಿ ಎಲ್ಲಾ ಶಾಲೆಗಳು ಕೇಳಿಲ್ಲ. ಕೇಳಿರ್ತಕ್ಕಂಥದ್ದು ನಾಲ್ಕು ಶಾಲೆಗಳಲ್ಲಿ ಐವತ್ತಾರು ಶಿಕ್ಷಕರಿಲ್ಲ ಅಂತ ಮೇಲೆ ಆ ಶಾಲೆ ಯಾವ ರೀತಿ ನಡೆಯೋದಕ್ಕೆ ಸಾಧ್ಯ?
ಆಯ್ತು
ನಾವು ಆ ಮಕ್ಕಳಿಗೆ ನಾವು ಶಿಕ್ಷಣ ಕೊಡೋದಕ್ಕೆ ಯಾರೇ ಸಾಧ್ಯ ಇದೆ? ಅದ್ರ ಜೊತೆಗೆ ಏನು ನಲವತ್ತ ನಾಲ್ಕು ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಿಸ್ಕೊಂಡಿದ್ದಾರೆ. ಹನ್ನೆರಡು ಸಾವಿರ ರೂಪಾಯಿ ಕೊಟ್ರೆ ಅವರು ಜೀವನ ಮಾಡೋದಕ್ಕೆ ಸಾಧ್ಯ ಇದೆಯಾ?
ಆಯ್ತು, ಈಗ ಹೇಳ್ತಾರೆ ಬಿಡ್ರಿ ಉತ್ತರ.
ಕನಿಷ್ಠ ಕನಿಷ್ಠ ವೇತನ ಅನ್ನೋದು ಹದಿನೆಂಟು ಸಾವಿರ ರೂಪಾಯಿ ಆದ್ರೂ ಕೊಡ್ಬೇಕಲ್ಲ ಅವ್ರಿಗೆ, ಸರ್ಕಾರ ಸರ್ಕಾರ ಕೊಡ್ಬೇಕಲ್ವಾ?
ಆಯ್ತು, ಉತ್ತರ ಹೇಳ್ತಾರೆ.
ಇಲ್ಲಾಂದ್ರೆ ಅವ್ರು ಹೆಂಗೆ ಜೀವನ ನಡೆಸ್ತಕ್ಕಂಥದ್ದು ಹೆಂಗೆ ಅಂತಕ್ಕಂಥದ್ದಕ್ಕೆ ಉತ್ತರವನ್ನ ಕೊಡ್ಬೇಕು.
ಆಯ್ತು,
ಜೊತೆಗೆ ಈ ನಾಲ್ಕು ಶಾಲೆಗಳಲ್ಲಿ L K G U K G ಇಂದ ಎಂಟುನೂರ ಅರವತ್ತು ಮಕ್ಕಳಿದ್ದಾರೆ. ಎರಡು ಶಾಲೆನಲ್ಲಿ ನೂರ ಐವತ್ತು ನೂರ ಐವತ್ತು, ಎಲ್ ಕೆ ಜಿ ನೂರ ಐವತ್ತು, ಯು ಕೆ ಜಿ ನೂರ ಐವತ್ತು ಇದ್ದಾರೆ. ಮತ್ತೊಂದು ಶಾಲೆನಲ್ಲಿ ನೂರ ಐವತ್ತು ಮತ್ತು ನೂರ ಮೂವತ್ತಾರು ಯು ಕೆ ಜಿ ಯು ಕೆ ಜಿನಲ್ಲಿದ್ದಾರೆ. ನಾಲ್ಕು ಶಾಲೆನಲ್ಲಿ ಎಂಟುನೂರ ಐವತ್ತು ಮಕ್ಕಳು ಇರ್ತಕ್ಕ ಇರ್ತಕ್ಕಂಥದ್ದು. ಅವ್ರಿಗೆ ಊಟದ ವ್ಯವಸ್ಥೆ ಯಾವ ರೀತಿ ಇದೆ ಅಂತಂದ್ರೆ, ಒಂದೊಂದು ಶಾಲೆಗೆ ಮೂವತ್ತು ಜನ ಕೊಡ್ತಾರೆ L K G U K ಜಿಗೆ. ಅಲ್ಲೆಷ್ಟು ಮಕ್ಕಳಿದ್ದಾರೆ ಅವ್ರಿಗೆ ಅದು ಊಟ ಕೊಡೋದಿಲ್ಲ. ಆ ಪರಿಸ್ಥಿತಿ ಇವತ್ತು ಶಿಕ್ಷಣ ಇಲಾಖೆನಲ್ಲಿ ಬಂದಿದೆ. ಕಳೆದ ಒಂದೂವರೆ ತಿಂಗಳಿಂದ ನಾನು ಎ ಸಿ ಎಸ್ ನ ಒಂದು ಫೋನ್ ಮಾಡಿ ನಮ್ಮ ಕ್ಷೇತ್ರಕ್ಕೆ ಭೇಟಿ ಕೊಡ್ಬೇಕು, ಮೂರ್ನಾಲ್ಕು ಶಾಲೆಗೆ ಭೇಟಿ ಕೊಡ್ಬೇಕು ಅಂದಾಗ ತಕ್ಷಣ ಒಂದು ಡೇಟ್ ಕೊಟ್ಟು ಬಂದ್ರು. ರಶ್ಮಿ ಮಹೇಶ್ ಮೇಡಮ್ ಅವರು ಬಂದ್ರು. ಬಂದು ಆ ನಾಲ್ಕು ಶಾಲೆಗಳಿಗೆ ಅಪ್ಗ್ರೇಡ್ ಮಾಡಬೇಕು, ಒಂಬತ್ತು ಹತ್ತಕ್ಕೆ ಮತ್ತು ಕಾಲೇಜ್ಗೂ ಆಗುವಷ್ಟು ರೂಮನ್ನ ಕಟ್ಟಿಸಿದ್ದೇವೆ. ಶಿಕ್ಷಣ ಇಲಾಖೆ ಅದಕ್ಕೆ ಒಂದು ರೂಪಾಯಿ ಹಣ ಕೊಟ್ಟಿಲ್ಲ. ಈಗ ಕಳೆದ ವಾರ ಆ ಎರಡು ಶಾಲೆಗಳಿಗೆ ಅಪ್ಗ್ರೇಡ್ ಮಾಡಿ ಅದನ್ನ ನೈನ್ತ್ ಮತ್ತು ಟೆಂತ್ಗೆ ಮತ್ತು ಕಾಲೇಜ್ಗೂ ಅನುಮತಿ ಕೊಟ್ಟಿದ್ರೆ ಇದನ್ನ ನಾನು ವಿಶೇಷವಾಗಿ ರಶ್ಮಿ ಮಹೇಶ್ ಅವ್ರನ್ನ ಮತ್ತು ಕಮಿಷನ್ ಅವ್ರನ್ನ ಅಭಿನಂದಿಸ್ತೇನೆ.
ಹೋಗಿ ಅವ್ರು ಬಂದು ಹೋಗಿದಾರಂದ್ರೆ ಸರಿ ಆಗ್ತದೆ ಬಿಡಿ, ಸರಿ ಆಗ್ತದ ಅವ್ರು.
ಅದನ್ನ ಸರ್ ಮಾಡಿದ್ದಾರೆ, ಒಂಬತ್ತು ಹತ್ತಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ನಾನು ಅಭಿನಂದಿಸ್ತೇನೆ.
ಆಯ್ತು ಆಯ್ತು,
ಆದ್ರೆ ಇವತ್ತಿನ ಈ ಪರಿಸ್ಥಿತಿನಲ್ಲಿ ಶಿಕ್ಷಣದಲ್ಲಿ ಲಕ್ಷಾಂತರ ಮಕ್ಕಳು ಇವತ್ತು
ಅದ್ರ ಚರ್ಚೆ ಅಲ್ಲ, ಪ್ರಶ್ನೆ ಉತ್ತರ.
ಅಲ್ಲ, ಇಲ್ಲ ಇಲ್ಲ ಮಾತಾಡತ್ತಿದ್ದೆ ಮಾತಾಡದೆ
ಅವ್ರು ಇನ್ನು ಇನ್ನು ಬಹಳ ಜನ ಇದೆ, ಇವತ್ತು ಅವ್ರು ಹೋಗ್ತಾರೆ. ಈಗ ಅವ್ರ ಉತ್ತರ ಹೇಳ್ತಾರ, ಸಮಾಧಾನ ಆಗ್ತಾ ಇದ್ರೆ ಆಮೇಲೆ ಹೇಳುವಂತ್ರಿ.
ಒಂದ್ ನಿಮಿಷ ನಾನು ಹೇಳ್ತೀನಿ, ಇದು ಹೇಳ್ತೀನಿ ಅಧ್ಯಕ್ಷ, ಇದು ಅಲ್ಲ ಹೇಳ್ತೀನಿ ಹೇಳ್ತೀನಿ ಲಕ್ಷಾಂತರ ಮಕ್ಕಳು ಇವತ್ತು ಇನ್ನ ಬೀದಿನಲ್ಲಿದ್ದಾರೆ.
ಅಲ್ಲ, ಹೇಳಿದಿರಿ ಹೇಳಿದಿರಿ ಸಾಕಷ್ಟೆಲ್ಲ ಹೇಳಿದಿರಿ. ಆಯ್ತು, ಈಗ ಅದನ್ನ ಹೇಳ್ತಾರೆ, ಉತ್ತರ ಹೇಳ್ತಾರೆ ಬಿಡಿ.
ಲಕ್ಷಾಂತರ ಮಕ್ಕಳು, ಸಾವಿರಾರು ಶಾಲೆಗಳಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ.
ಗೋಪಾಲ ಮಂತ್ರಿಗಳೇ, ಮಂತ್ರಿಗಳೇ ಉತ್ತರ ಹೇಳಿರಿ.
ಮಾನ್ಯ
ಆಯ್ತು, ಹೇಳಿದಾರೆ ಬಿಡಿ.
ಸಭಾಧ್ಯಕ್ಷರೇ, ಗೌರವಾನ್ವಿತ ಶಾಸಕರು ಕೇಳಿರ್ತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿದೆ. ಇಲ್ಲಿ ನಾವೇನು ಅದನ್ನ ಅಲ್ಗಳಿತಕ್ಕಂಥದ್ದಿಲ್ಲ.
ವಿಶೇಷವಾಗಿ ಅವರ ಕ್ಷೇತ್ರದಲ್ಲಿ ಅವರು ಬಹಳಷ್ಟು ಮುತುವರ್ಜಿ ವಹಿಸಿ ಬಹಳ ಉತ್ತಮವಾದಂತ ಮೂಲಭೂತ ಸೌಲಭ್ಯಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಯಾವ ರೀತಿಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತದೆ ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಹೇಳ್ಬೇಕಾಗುತ್ತೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ ಕುರುಬರಳ್ಳಿ ಮುನ್ನೂರ ಮೂವತ್ತೆಂಟು ಜನ ಮಕ್ಕಳಿದ್ರು. ಈಗ ಅಲ್ಲಿ ಹದಿನೆಂಟು ಜನ ಹದಿನೆಂಟು ಮಂಜೂರಾದ ಹುದ್ದೆಗಳಿತ್ತು, ಶಿಕ್ಷಕರ ಹುದ್ದೆ. ಈಗ ನಾನೂರ ಎಂಬತ್ತೊಂದು ಜನ ಆಗಿದ್ದಾರೆ. ಮಂಜೂರಾದಂತಹ ಹುದ್ದೆಗಳ ಸಂಖ್ಯೆ ಇಪ್ಪತ್ನಾಲ್ಕು. ಅದೇ ರೀತಿ ಕಮಲಾನಗರದಲ್ಲಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಏಳ್ನೂರ ಅರವತ್ಮೂರು ಇತ್ತು, ಇಪ್ಪತ್ತಾರು ಜನ ಶಿಕ್ಷಕರ ಹುದ್ದೆ ಇತ್ತು. ಈಗ ಸಾವಿರದ ಇನ್ನೂರ ನಲವತ್ತು ಜನ ಆಗಿದ್ದಾರೆ. ಮಂಜೂರಾದಂತಹ ಹುದ್ದೆ ಈಗ ಐವತ್ತೈದು ಆಗಿದೆ. ಈ ರೀತಿ ಕೃಷ್ಣಾನಂದ ನಗರದಲ್ಲೂ ಅಷ್ಟೇ ಏಳ್ನೂರ ಎಪ್ಪತ್ತೊಂಬತ್ತು ಇದ್ದಿದ್ದು ಸಾವಿರದ ಮುನ್ನೂರ ನಲವತ್ತಾಗಿದೆ. ಬಹಳ ಉತ್ತಮವಾದಂತಹ ಸೌಲಭ್ಯ ಸವಲತ್ತನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ. ನಾನು ಅವ್ರನ್ನ ಮೆಚ್ಕೋಬೇಕಾಗತ್ತೆ. ಅವರು ಸ್ವಂತ ಸ್ವಂತ ಅವರು ಬೇರೆ ವ್ಯವಸ್ಥೆ ಮಾಡಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತದ್ರ ಜೊತೆಗೆ ಇಡೀ ಬಹುಶಃ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಯಾವ್ದಾದ್ರು ಒಂದು ಶಾಲೆಯಲ್ಲಿ ಕಂಪ್ಯೂಟರ್ಗಳನ್ನ ಕೊಟ್ಟಿರೋದಿದ್ರೆ ಬಹುಶಃ ಮಾನ್ಯ ಶಾಸಕರ ಕ್ಷೇತ್ರದಲ್ಲಿ ಮುನ್ನೂರ ಐವತ್ತು ಕಮಲಾ ನಗರದಲ್ಲಿ ಕಂಪ್ಯೂಟರ್ ಅನ್ನ ಕೊಟ್ಟು ಮಕ್ಕಳಿಗೆ ಕಂಪ್ಯೂಟರ್ ವಿದ್ಯೆಯನ್ನ ಕೊಡ್ತಕ್ಕಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತು ಕೃಷ್ಣಾನಂದ ಕೆ ಪಿ ಎಸ್ ಶಾಲೆಯಲ್ಲಿ ಡಿಜಿಟಲ್ ಲೈಬ್ರರಿ ಜೊತೆಗೆ ರೋಬೋಟಿಕ್ ಲ್ಯಾಬ್ ಅನ್ನು ಮಾಡಿದ್ದಾರೆ. ಇವೆಲ್ಲ ಮಾಹಿತಿ ನಮ್ಮ ಹತ್ರ ಇದೆ, ಇಲಾಖೆಯಲ್ಲೂ ಇದೆ. ಬಹಳ ಉತ್ತಮವಾದಂತ ಒಂದು ಪ್ರಯತ್ನ ಸ್ವತಃ ಅವರೇ ಮುತುವರ್ಜಿ ವಹಿಸಿ ಮಾಡಿದ್ದಾರೆ. ಈಗಾಗಲೇ ಇಲಾಖೆಯಲ್ಲೂ ಅಷ್ಟೇ ಅದಕ್ಕೆ ಪಟ್ಟಿಗಳಲ್ಲಿ ಏನು ಈಗ ಕಂಪ್ಯೂಟರ್ ಎಜುಕೇಶನ್ ಬೇಕಾದಂತ ಒಂದು ಬದಲಾವಣೆ ತರುವಂತದ್ದಕ್ಕೂ ಗಮನ ಹರಿಸ್ತಾ ಇದ್ದಾರೆ. ಶಿಕ್ಷಕರ ಕೊರತೆ ಏನಾಗಿದೆ, ಪ್ರತಿ ವರ್ಷ ಈ ರೀತಿ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ಈಗ ಇಲಾಖೆಯಲ್ಲಿ ರೇಷನಲೈಸೇಷನ್ ಮಾಡ್ತಾ ಇದ್ದಾರೆ, ಮರು ಹೊಂದಾಣಿಕೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಜಾಸ್ತಿ ಆಗ್ತದೆ.
ಈಗ ಈಗ ಕೌನ್ಸಿಲಿಂಗ್ ನಡೀತಾ ಇದೆ. ಕಾರಣಾಂತರಗಳಿಂದ ನಿಮಗೆ ಗೊತ್ತಿದೆ, ಕೌನ್ಸಿಲಿಂಗ್ ಸ್ವಲ್ಪ ತಡ ಆಗಿ ಕೌನ್ಸಿಲಿಂಗ್ ನಡೀತಾ ಇದೆ. ಈಗ ಹತ್ತು ಸಾವಿರ ಶಿಕ್ಷಕರನ್ನ ಪ್ರತ್ಯೇಕವಾಗಿ ಇಟ್ಕೊಳ್ತಕ್ಕಂಥದ್ದು ಈಗ ರೇಷನಲೈಸ್. ಈಗ ಸುಮಾರು ಇಪ್ಪತ್ತೈದು ಮಕ್ಕಳ ಸಂಖ್ಯೆಗಿಂತ ಹತ್ತು ಸಾವಿರ ಶಾಲೆಗಳಲ್ಲಿ ಇಪ್ಪತ್ತೈದು ಮಕ್ಕಳ ಸಂಖ್ಯೆಗಿಂತ ಕಮ್ಮಿ ಇರ್ತಕ್ಕಂಥ ಶಾಲೆಗಳು ಇವತ್ತು ರಾಜ್ಯದಲ್ಲಿದೆ. ಅದಕ್ಕಾಗಿ ಈ ಮಕ್ಕಳ ಸಂಖ್ಯೆ ಏನು ಇವತ್ತು ಆ ಏನೋ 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 ಶಿಕ್ಷಕರ ಮತ್ತು ವಿದ್ಯಾರ್ಥಿ ಏನೋ ಒಂದು ರೇಷಿಯೋ ಇದೆ, ಒನ್ is to thirty ಏನಿದೆ ಅದನ್ನ ಅನು ಅನುಪಾತದಲ್ಲಿ ಈಗ ಮರು ಹೊಂದಾಣಿಕೆ ಮಾಡ್ತಕ್ಕಂಥ ಕೆಲಸ ಇವತ್ತು ಇಲಾಖೆಯಲ್ಲಿ ಆಗ್ತಾ ಇದೆ. ಖಂಡಿತ ಏನು ಇವತ್ತು ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಒಂದು ಬೇಡಿಕೆ ಇದೆ, ಅದನ್ನ ಅವರಿಗೆ ಕೊಡ್ತಕ್ಕಂಥದ್ದಕ್ಕೂ ಇಲಾಖೆಯಲ್ಲಿ ಈಗ ತೀರ್ಮಾನ ಮಾಡಿದ್ದಾರೆ. ಜೊತೆಗೆ ಏನು ಅತಿಥಿ ಉಪನ್ಯಾಸಕರ ಸಂಖ್ಯೆ ಕೂಡ ಅತಿಥಿ ಉಪನ್ಯಾಸಕರ ಸಂಖ್ಯೆ ಕೂಡ ಕಮ್ಮಿ ಇದೆ. ಏನು ಅಲ್ಲಿ ಬೇಡಿಕೆ ಇದೆ ಅದರ ಅನುಗುಣವಾಗಿ ಈಗ ಕಾಯಂ ಶಿಕ್ಷಕರನ್ನ ಕೊಡೋದ್ರ ಜೊತೆಗೆ ಆ ರೀತಿ ಏನಾದ್ರೂ ಸಾಧ್ಯವಾದಲ್ಲಿ ಸಾಧ್ಯ ಆಗದೆ ಆದ ಪಕ್ಷದಲ್ಲಿ ಅವರಿಗೆ ಅತಿಥಿ ಉಪನ್ಯಾಸಕರನ್ನ ತುಂಬಿಸ್ಕೊಂಡು ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದಕ್ಕೆ ಇಲಾಖೆಯಲ್ಲಿ ತೀರ್ಮಾನ ಆಗಿದೆ ಅಂತಕ್ಕಂಥ ಮಾತನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಏನ್ ಇವತ್ತು ಅತಿಥಿ ಉಪನ್ಯಾಸಕರ ಒಂದು ಏನು ಅವರ ಒಂದು ರೆಮ್ಯುನರೇಷನ್ ಇದೆ, ಅದರ ವಿಚಾರದಲ್ಲೂ ಅಷ್ಟೇ. ಈಗ ಬಹಳಷ್ಟು ಅವರು ಏನೋ ಸ್ಟ್ರೈಕ್ ಮಾಡಿದ್ರು, ಇವೆಲ್ಲ ಮಾಡಿದ್ರು, ಹೋರಾಟ ಮಾಡಿದ್ರು. ಈಗ ಅದನ್ನ ಸುಮಾರು ಹತ್ತು ಸಾವಿರ ಇತ್ತು, ಬಹಳ ವರ್ಷಗಳಿಂದ ಇತ್ತು, ಹತ್ತು ಸಾವಿರ ಇದ್ದಿತ್ತು ಹನ್ನೆರಡು ಸಾವಿರ ಆಗಿದೆ. ಈಗ ಏನೋ ಪ್ರೈಮರಿ ಸ್ಕೂಲಲ್ಲಿ ಮಾಡ್ತಕ್ಕಂಥದ್ದು ಹತ್ತುವರೆ ಸಾವಿರ ಹೈಸ್ಕೂಲಲ್ಲಿ ಇತ್ತು, ಅದನ್ನ ಹನ್ನೆರಡುವರೆ ಸಾವಿರ ಮಾಡ್ತಕ್ಕಂಥದ್ದು. ಪಿ ಯು ಸಿಗೆ ಹನ್ನೆರಡು ಸಾವಿರ ಇದ್ದಿದ್ದು ಹದಿನಾಲ್ಕು ಸಾವಿರ ಮಾಡ್ತಕ್ಕಂಥದ್ದಾಗಿದೆ. ತಮಗೆ ಗೊತ್ತಿದೆ ಇವತ್ತು ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕೊರತೆ ಇದೆ ಅಂತಕ್ಕಂಥದ್ದು. ಸುಮಾರು ನಲವತ್ತು ಸಾವಿರಕ್ಕಿಂತ ಹೆಚ್ಚು, ಐವತ್ತು ಸಾವಿರಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ರಲ್ಲಿ ಈಗಾಗಲೇ ಮೂವತ್ತು ನಾಲ್ಕು ಸಾವಿರ ಏನೋ ಅತಿಥಿ ಉಪನ್ಯಾಸಕರನ್ನು ಇಟ್ಕೊಂಡು ಆಗ್ತದೆ. ಇದು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ. ಈ ವರ್ಷ ಅಯವ್ಯಯದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನೇಮಕಾತಿ ಮಾಡ್ತಕ್ಕಂಥದ್ದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ಹನ್ನೆರಡು ಹದಿಮೂರು ಸಾವಿರ ಹೊಸ ಶಿಕ್ಷಕರನ್ನ ನೇಮಕ ಮಾಡ್ತಕ್ಕಂಥ ಕೆಲಸ ಕೂಡ ಆಗಿದೆ. ಇದನ್ನ ಇವತ್ತು ನಿರಂತರವಾಗಿ ಇದನ್ನ ಶಿಕ್ಷಣ ಕ್ಷೇತ್ರದಲ್ಲಿ ವಿಶ್- ವಿಶೇಷವಾಗಿ ಪ್ರಾಥಮಿಕ ಮತ್ತು ಬ- ಪ್ರೌಢ ಶಿಕ್ಷಣ ಇದರಲ್ಲಿ ಯಾವುದೇ ರೀತಿ ರಾಜಿ ಆಗ್ತಕ್ಕಂಥದ್ದಿಲ್ಲ. ಈಗ ಕಳೆದ ನಿಮಗೆ ಗೊತ್ತಿದೆ, ವಿವೇಕ ಶಾಲೆಗಳು ವಿವೇಕ ಶಾಲೆಗಳು ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು. ಆದ್ರೆ ಆ ಕೊಠಡಿಗಳು, ಅದೇ ಕೊಠಡಿಗಳು ಆ ಕೊಠಡಿಗಳು ಆದ್ರೆ ಅದನ್ನು ಪೂರ್ಣ ಮಾಡಿದ್ದು, ಅದಕ್ಕೆ ಅನುದಾನ ಒದಗಿಸ್ಕೊಟ್ಟಿದ್ದು ನಮ್ಮ ಸರ್ಕಾರ ಬಂದ್ಮೇಲೆ ಅವೆಲ್ಲ ಮಾಡಿರ್ತಕ್ಕಂಥದ್ದು. ದಯವಿಟ್ಟು ನಾನು ವಿಷಯ ಹೇಳ್ತೀನಿ ನಿಮ್ಗೆ.
ಅಲ್ಲ
ಒಂದ್ ನಿಮಿಷ,
ಈಗ ಎರಡು ವರ್ಷದಲ್ಲಿ ನಾನು
ಮಂತ್ರಿಗಳೇ, ಮಂತ್ರಿಗಳೇ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಒಂದ್ ನಿಮಿಷ. ವಿವೇಕ ಶಾಲೆ ಕೊಠಡಿಗಳನ್ನ ನಾವೇ ನಮ್ಮ ಸರ್ಕಾರನ ಕಟ್ಟಿದೆ, ಅದು ನಮ್ಮ ಸರ್ಕಾರ ಇದ್ದಾಗ ಮುಗಿದವು.
ವಿವೇಕ ಶಾಲಾ ಕೊಠಡಿಗೆ ಬಜೆಟ್ ಅಲ್ಲಿ ಐನೂರು ಕೋಟಿ ರೂಪಾಯಿ ಇಟ್ಟು ಬಜೆಟ್ ಅಲ್ಲಿ ಅದು ಇಂಪ್ಲಿಮೆಂಟೇಷನ್ ಆಗಿರುತ್ತೆ
ನೋಡಿ ಪುಂಜಾ ಅವ್ರೆ, ಬಜೆಟ್ ಅಲ್ಲಿ ಇತ್ತು. ನಾನ್ ನನ್ನ ಕ್ಷೇತ್ರದ ಹೇಳ್ತಾ ಇದ್ದೀನಿ, ಯಾವತ್ತು ಪೂರ್ಣ ಆಯ್ತು, ಯಾವಾಗ ಆಯ್ತು, ಅದಕ್ಕೆ ಅನುದಾನ ಯಾವತ್ತು ಕೊಡ್ಬೇಕು? ನೀವು ಬಜೆಟ್ ಅಲ್ಲಿ ಇಟ್ಟಿದ್ರಿ ಅಷ್ಟೇ, ಪೇಪರ್ ಮೇಲೆ ಇಟ್ಟಿದ್ರಿ, ಆದ್ರೆ ಅದು ಕ- ಖರ್ಚಾಗೋದು ಯಾವಾಗ? ಖರ್ಚು ಹಣ ಯಾರು ಒದಗಿಸ್ಬೇಕು?
ನಿಮ್ಮಲ್ಲಿ ಲೇಟ್ ಸರ್. ಎಲ್ಲ ಕಡೆಯಲ್ಲೂ ಬಜೆಟ್ ಅಲ್ಲಿ ಸರ್
ಇದೆಲ್ಲ ಇದು ಇದು
ಬಜೆಟ್ ನಲ್ಲಿ
ಅದೊಂದು
ವ್ಯವಸ್ಥೆಯಲ್ಲಿ ಸಿಸ್ಟಮ್
ಇಟ್ರೆ ಏನದು
ಸರ್ ಅದ
ಅಲ್ಲಿ ಸಿಸ್ಟಮ್ ಅಲ್ಲಿ ಹಣ ಇಟ್ಟರೆ ಅದು ಖಜಾನೆಯಲ್ಲಿ ಹಾಗೆ
ಮಂತ್ರಿಗಳೇ? ಬಜೆಟ್ ನಲ್ಲಿ ಇಟ್ರೆ
ಸರ್ ಇಲ್ಲ,
ಇರೋದಿಲ್ಲ.
ಗ್ರಾಂಟ್ ಆದಂಗೆ ಅಲ್ಲ ಅದು.
ಬಜೆಟ್ ಅಲ್ಲೇ ಐನೂರು ಕೋಟಿ ರೂಪಾಯಿ ಪ್ರತಿ ವರ್ಷ ಇಡೋದು ಅಂತ ಹೇಳಿ ವಿವೇಕ ಶಾಲಾ ಕೊಠಡಿ
ನೀವು ನೀವು ಘೋಷಣೆ ಮಾಡಿದೀರಾ, ನೀವು
ಇಲ್ಲ ಸರ್,
ಯೋಜನೆ ಅನುಷ್ಠಾನ ಆಗಿರುತ್ತೆ ಸರ್ ಅದು.
ವಿವೇಕ ಶ- ವಿವೇಕ ಕೊಠಡಿ ಅಂತ ಘೋಷಣೆ ಮಾಡಿದೀರಾ, ಪ್ರಾರಂಭ ಮಾಡುವಂತ ಕೆಲಸ ಮಾಡಿದೀರಾ.
ಪ್ರಾರಂಭನೂ ಮಾಡಿದ್ದೀವಿ.
ಕಾಮಗಾರಿ ಆದಾಗ ಪೇಮೆಂಟ್ ಆಗೋದು ಮತ್ತೊಂದಾಗೋದು ಯಾವಾಗ?
ಮಾನ್ಯ ಮಂತ್ರಿಗಳೇ, ಮಾನ್ಯ ಮಂತ್ರಿಗಳೇ, ಮಾನ್ಯ ಮಂತ್ರಿಗಳೇ, ಸಭಾಧ್ಯಕ್ಷರೇ,
ಅವೆಲ್ಲ ಎರಡು ವರ್ಷದಲ್ಲಿ, ಎರಡು ವರ್ಷ ಬೇಕಾದ್ರೆ ದಾಖಲೆ ತೆಗೆದು ನೋಡಿ, ಎರಡು
ಅಲ್ಲ
ಮಾನ್ಯ ಮಂತ್ರಿಗಳೇ,
ವರ್ಷದಲ್ಲಿ ಅದರ ಕಾಮಗಾರಿಗಳನ್ನ ಮಾಡ್ತಕ್ಕಂತ
ಪಾಟೀಲ್ರ,
ಬಜೆಟ್ ಒಳಗೆ ಇಟ್ಟಿದ್ದು
ಪೂರ್ಣ ಆದ್ಮೇಲೆ ಅದಕ್ಕೆ
ಕ್ವಶನ್
ಬಜೆಟ್ ಅಲೋಕೇಶನ್ ಆಗಿತ್ತಾ ಇಲ್ಲ ಹೇಳಿ.
ಪೇಮೆಂಟ್ ಮಾಡುವಂತದ್ದು ನಮ್ಮ ಸರ್ಕಾರ ಬಂದ್ಮೇಲೆ ಕೊಡುವಂತ ಕೆಲಸ ಆಗಿದೆ.
ಪಾಟೀಲ್ರ, ಕ್ವಶನ್ ಅವರು ಕ್ವಶನ್ ಅವರು ಕ್ವಶನ್ ಕೇಳಿ ಸಾಕು, ದೊಡ್ಡ
ಅದನ್ನ ನಾನು ಹೇಳ್ತಾ ಇದ್ದೀನಿ.
ಹೌದು, ತಪ್ಪು ತಪ್ಪು ಉತ್ತರ
ಅದರಿಂದ
ಮುಗಿಸ್ರಿ.
ಕೊಟ್ರೆ ಏನ್ ಮಾಡ್ಬೇಕು?
ಇನ್ನು ಇವತ್ತು
ಮಾನ್ಯ
ತಪ್ಪು ಉತ್ತರ ಕೊಟ್ರೆ ಏನ್ ಮಾಡ್ಬೇಕು?
ಇವತ್ತು ಎಲ್ಲರೂ ಹೋಗಾರದಿರಿ, ನಾಳೆ ಧ್ವಜ ಹಾರ್ಸಕ್ ಹೋಗ್ಬೇಕು.
ವಿವೇಕ ಕೊಠಡಿಗಳು ನಮ್ಮ ಸರ್ಕಾರದಲ್ಲಿ ಪೂಜೆನೂ ಮಾಡಿದ್ವಿ, ಕೆಲಸನೂ ಸ್ಟಾರ್ಟ್ ಆಗಿತ್ತು, ಬಜೆಟ್ ಅಲೋಕೇಶನ್ ಆಗಿ ಗ್ರಾಂಟನ್ನು ಇಟ್ಟಿದ್ರು.
ಜಲ್ದಿ ಜಲ್ದಿ ಮುಗಿಸಿದ್ರೆ
ಆ ಗ್ರಾಂಟ್ ಕಟ್ಟಡ ಮುಗಿಯುವ ಟೈಮ್ ತಗೊಂಡೈತಿ. ನಾವು ಇಟ್ಟಂತ ಗ್ರಾಂಟ್ ಅನ್ನ ನೀವು ಬಿಡುಗಡೆ ಮಾಡಿರ ಅಷ್ಟೇ.
ಆಯ್ತು ಆಯ್ತಾಯ್ತು.
ಈಗ ತಾವು ಗ್ರಾಂಟ್ ಇಟ್ಟಿದ್ರಿ, ಮತ್ತೊಂದು ಮಗದೊಂದು ತಾವು ಸಚಿವರಾಗಿ ಕೆಲಸ ಮಾಡಿದೀರಾ. ಅಯೋಧ್ಯೆಯಲ್ಲಿ ಘೋಷಣೆ ಮಾಡುವಂತದ್ದು ಆ ಫೈನಾನ್ಷಿಯಲ್ ಇಯರ್ ಖರ್ಚಾದ್ರೆ ಖರ್ಚಾದಂಗೆ, ಇಲ್ಲ ಅಂದ್ರೆ ಅದು ಮುಂದುವರಿಯುತ್ತದೆ. ಮುಂದುವರಿಲಿಕ್ಕೆ ಹಣ ಅಲ್ಲಿ ಇರೋದಿಲ್ಲ ನಿಮ್ಗೆ.
ಸರ್.
ಅದೆಲ್ಲ ನಾನು ಹೆಚ್ಚು ಅದ್ರ ಬಗ್ಗೆ ಫೈನಾನ್ಷಿಯಲ್ discipline ಇಂಡಿಸಿಪ್ಲಿನ್ ಬಗ್ಗೆ ನಾನು ಹೆಚ್ಚಿಗೆ ಚರ್ಚೆ ಮಾಡಕ್ ಹೋಗೋದಿಲ್ಲ.
R M S A ಬಿಲ್ಡಿಂಗ್ಗಳು ಆರ್ ಎಂ ಎಸ್ ಎ ಬಿಲ್ಡಿಂಗ್ಗಳು ಇತ್ತಲ್ಲ ಸರ್,
ನಾನ್ ಚರ್ಚೆ ಮಾಡಕ್ ಹೋಗೋದಿಲ್ಲ. ಈಗ ಎಲ್ಲಾರು ಸರ್ಕಾರಗಳು
ಹನ್ನೆರಡನೇ ಇಸ್ವಿಯಿಂದ.
ಇತ್ತು R M S A building R M S A building ಇದಾವಲ್ಲ ಇಡೀ ರಾಜ್ಯದಾದ್ಯಂತ ಹನ್ನೆರಡನೇ ಇಸ್ವಿಯಿಂದ ಹಂಗೆ ಇತ್ತು.
sir
ಅದನ್ನ ನೀವು ಕಂಪ್ಲೀಟ್ ಮಾಡಿ ಯು ಸಿ ಕೊಡದೆ ಇರೋದ್ರಿಂದ ಹನ್ನೆರಡನೇ ಇಸ್ವಿಯಿಂದ ಒಂದು ಪೈಸಾ ಕಟ್ಟಡಗಳಿಗೋಸ್ಕರ ದುಡ್ಡು ಬಂದಿರಲಿಲ್ಲ ಕೇಂದ್ರ ಸರ್ಕಾರದ್ದು. ನಾವು ಆ, ವಿವೇಕ ಕೊಠಡಿಯ ಆಧಾರದ ಮೇಲೆ ಆ, ಅದನ್ನ ಇಟ್ವಿ ಬಜೆಟ್ ನಲ್ಲಿ. ನಾವು ತಪ್ಪು ಅಭಿಪ್ರಾಯ ಹೋಗ್ಬಾರ್ದು. R M S A building ನೀವು ಕಂಪ್ಲೀಟೇ ಮಾಡಿರಲ್ಲ, ನಮ್ಮ ಸರ್ಕಾರ ಬಂದ್ರ ಮೇಲೆ ಕಂಪ್ಲೀಟ್ ಮಾಡ್ತಾ ಇದೀವಿ, ಮಾಡಿದ್ವಿ ನಾವು.
ಸರ್, ಈಗ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಈಗ ಏನೇನು ಮೂಲಭೂತ ಸೌಲಭ್ಯ ಇದೆ ಅದು ಇದು ನಿರಂತರ, it's a continuous process ಇದು. ಈಗ ನೀವೇನ್ ಕಮಿಟ್ಮೆಂಟ್ ಮಾಡ್ತೀರಾ ಅದನ್ನ ಪೂರೈಸ್ತಕ್ಕಂಥದ್ದು ನಮ್ ಜವಾಬ್ದಾರಿ ಇರ್ತದೆ. ಈಗ ನಾಳೆ ನಾವೇನಾದ್ರೂ ಕಮಿಟ್ಮೆಂಟ್ ಕೊಟ್ಟಿರ್ತೀವಿ, ಅದು ಆನ್ ಗೋಯಿಂಗ್ ಇದ್ರೆ ಅದು ನೆಕ್ಸ್ಟ್ ಬರ್ತಕ್ಕಂಥದ್ದು ಅಥವಾ ಮುಂದೆ ಯಾರು ಅದು ಜವಾಬ್ದಾರಿ ಹೊತ್ಕೊಳ್ತಾರೆ ಮಾಡುವಂಥದ್ದು ಸಹಜ ಪ್ರಕ್ರಿಯೆ. ನಾನ್ ನಿಮ್ಗೆ ಗಮನಕ್ಕೆ ತಂದಿದ್ದೆ, ಯಾಕಂದ್ರೆ ಮಾನ್ಯ ಗೋಪಾಲಯ್ಯನವರು ಬಹಳಷ್ಟು ಮುತುವರ್ಜಿ ವಹಿಸಿ ಮಾಡಿರ್ತಕ್ಕಂಥದ್ದು. ಖಂಡಿತ ಅವ್ರು ಹೇಳಿರ್ತಕ್ಕಂಥ ವಿಚಾರ ನಾವು ಗಂಭೀರವಾಗಿ ತೆಗೆದುಕೊಂಡಿದೀವಿ, ರ್ಯಾಷನಲೈಸ್ ಮಾಡ್ತಾ ಇದೀವಿ. ಅವರ ಬೇಡಿಕೆ ಏನು, ಶಿಕ್ಷಕರ ಬೇಡಿಕೆ ಏನಿದೆ ಅದನ್ನ ಪೂರೈಸ್ತಕ್ಕಂಥದ್ದಕ್ಕೆ ನೀವೇ ಹೇಳಿದ್ರಿ ಇವತ್ತು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ರು ಅಂತಕ್ಕಂಥದ್ದು, ಖಂಡಿತ ಅದನ್ನ ಪೂರೈಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಇದೆ.
ಓಕೆ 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 ಸರಿ ಗೋಪಾಲಯ್ಯರೇ, ಧನ್ಯವಾದಗಳು. ತಾವು ಬಹಳ.